ಈ ಸಂಚಿಕೆಯಲ್ಲಿ ಅಂಬಿಕಾ ಕಾವೇರಿಗೆ ಹಾಲು ತಂದು ಕೊಡ್ತಾಳೆ. ಆಗ ಕಾವೇರಿ ಹಾಲು ಕುಡಿಯೋದಕ್ಕೆ ಹೋಗಿ ಅವಳಿಗೇನೋ ಸ್ಮೆಲ್ ಬರುತ್ತೆ. ಆಗ ಕಾವೇರಿ ಕೇಳ್ತಾಳೆ, ಈ ಹಾಲಲ್ಲಿ ಏನು ಮಿಕ್ಸ್ ಮಾಡಿದ್ಯಾ ಅಂತ ಕೇಳ್ತಾಳೆ. ಆಗ ಅಂಬಿಕಾ ಹೇಳ್ತಾಳೆ, ಇದರಲ್ಲಿ ಬಾದಾಮ್ ಪೌಡ್ರ್ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಹಾಗಾದರೆ ಪ್ರೀತಿನೂ ಮಿಕ್ಸ್ ಮಾಡಿದ್ಯಾ ಕೇಳ್ತಾಳೆ. ಆಗ ಹೌದು ಅಂತ ಹೇಳ್ತಾಳೆ. ಹಾಗಾದರೆ ನೀನು ಕುಡಿ, ನಾನು ಒಬ್ಬಳು ಹೇಗೆ ಕುಡಿಯೋದಕ್ಕಾಗತ್ತೆ ಅಂತ ಹೇಳ್ತಾಳೆ. ಆಗ ಅಂಬಿಕಾ ಅಯ್ಯೋ ನನಗೆ ಬೇಡ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ ನೀನು ಕುಡಿಬೇಕು ಅಂತ ಕಾವೇರಿ ಹೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಇದನ್ನು ಮೂಸಿದ್ರೆ ಬಾದಾಮಿ ಪೌಡ್ರು ವಾಸನೆ ಬರ್ತಾ ಇಲ್ಲ, ಚಿಲ್ಲಿ ಪೌಡ್ರು ವಾಸನೆ ಬರ್ತಾ ಇದೆ. ಆಬಿಕ್ ಆಗ ಅಂಬಿಕಾ ಅಯ್ಯೋ ದುರ್ಗಿ ಹಾಗೆಲ್ಲ ಏನೂ ಇಲ್ಲ, ಒಂದೇ ಸಲ ಘಟಘಟ ಅಂತ ಕುಡಿದ್ಬಿಡು ಅಂತ ಹೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಸರಿ ಹಾಗಾದರೆ ನೀನೇ ಕುಡ್ದು ತೋರಿಸ್ಬಿಡು ಅಂತ ಹೇಳ್ತಾಳೆ. ಆಗ ಅಂಬಿಕಾ ಅಯ್ಯೋ ಬೇಡ ಬೇಡ ಅಂತ ಹೇಳ್ತಾಳೆ. ಆಗ ಕಾವೇರಿ ಬಿಡದೆ ಚೂರು ಚೂರು ಅಂತ ಹಾಲನ್ನು ಅಂಬಿಕನ ಬಾಯಿಗೆ ಸುರಿತಾಳೆ. ಆಗ ಅಂಬಿಕಾ ಓಡ್ ಬಂದು ಕಾವೇರಿ ಹತ್ ಅನಿಕನ ಹತ್ರ ಅಯ್ಯೋ ನೀರು ಕೊಡೆ ನೀರು ಕೊಡೆ ಅಂತ ಕೂಗಾಡ್ತಾಳೆ. ಆಗ ಅನಿಕಾ ಕಾವೇರಿಗೆ ಹೊಡೆಯೋದಕ್ಕೆ ಬರ್ತಾಳೆ. ಆಗ ಕಾವೇರಿ ಅನಿಕನ ಕೈ ತಿಪ್ಪಿ ಕಾಲನ್ನು ಮೆಟ್ಟಿ ಹಿಡ್ಕೊಳ್ತಾಳೆ. ಆಗ ಅಗಸ್ತ್ಯ ಅವಳು ಕಾವೇರಿಯಿಂದ ಅನಿಕನ್ ಕಾಪಾಡೋದಕ್ಕೆ ಬರ್ತಾನೆ. ಏಯ್ ಏನೇ ನನ್ನ ಹತ್ರನೇ ಅವಾಜು, ನಾನು ಕ್ಲಾಸ್ ಅಂತ ಅನ್ಕೊಂಡಿದ್ಯಾ, ಪಕ್ಕ ಮಾಸ್ ನಾನು. ಆಗ ಅಗಸ್ತ್ಯ ಹೇಳ್ತಾನೆ, ನಮ್ಮ ಮನೆಯವ್ರ ಮೇಲೆ ಇನ್ನೇನಾದರೂ ಕೈ ಮಾಡೋದು ಇಟ್ಕೊಂಡ್ರೆ ನಿನ್ನನ್ನು ಏನು ಮಾಡ್ತೀನೋ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ಅಗಸ್ತ್ಯನ ಹತ್ರ ಸಾ ಕಾವೇರಿ ಹೇಳ್ತಾಳೆ, ಸರಿ ನಾನು ನಿಮ್ಮ ಜೊತೆ ಒಂದು ಡಾನ್ಸ್ ಮಾಡಬೇಕು, ಬನ್ನಿ ಡಾನ್ಸ್ ಮಾಡಿ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಆಗಲ್ಲ ಅಂತಾರೆ. ಆಗ ಕಾವೇರಿ ಅವನ ಕೈ ಹಿಡ್ಕೊಂಡು ಅವಳೇ ಅವಳು ತಾಳಕ್ಕೆ ತಕ್ಕಂತೆ ಕುಣಿಸ್ತಾಳೆ. ಈ ಕಡೆ ಅಗಸ್ತ್ಯ ಅಪ್ಪನ ಹತ್ರ ಬಂದು, ಅಪ್ಪ ಅವಳು ನನ್ನ ಕಾವೇರಿ ಅಲ್ಲ, ಅವಳನ್ನ ನಾನು ಕಳ್ಕೊಂಡ್ಬಿಟ್ಟೆ, ನನ್ನ ಕಾವೇರಿನ ನಾನು ಕಳ್ಕೊಂಡ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ಅಪ್ಪ ಹೇಳ್ತಾನೆ, ಮಗನೇ ನೀನು ನಿನ್ನ ಕಾವೇರಿನ ಕಳ್ಕೊಂಡಿಲ್ಲ, ಈಗ ನೀನು ಅವಳನ್ನು ಚೆನ್ನಾಗಿ ನೋಡ್ಕೊಳ್ದೇ ಇದ್ದರೆ ಅವಳನ್ನು ಕಳ್ಕೊಳ್ತೀಯ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಗಸ್ತ್ಯ ಅಳೋ ಥರ ನಾಟಕ ಮಾಡ್ತಾನೆ. ಈ ಕಡೆ ಕಾವೇರಿ ಗುಟ್ಟಾಗಿ ಯಾರ ಹತ್ರ ಫೋನಲ್ಲಿ ಮಾತಾಡ್ತಿರ್ತಾಳೆ. ಅದನ್ನು ಅಂಬಿಕಾ ಕೇಳಿಸ್ಕೊಳ್ತಾಳೆ, ಕದ್ದು ಕೇಳಿಸ್ಕೊಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳ್ತಾಳೆ. ಆಗ ಅಂಬಿಕಾ ಅಂದ್ಕೊಳ್ತಾಳೆ, ನನ್ನ ಅನುಮಾನ ನಿಜ ಆಯಿತು, ಇವಳು ನಿಜವಾಗ್ಲೂ ಕಾವೇರಿನೇ, ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ನಿನ್ನನ್ನು ರೆಡ್ ಹ್ಯಾಂಡಾಗಿ ಹಿಡ್ದಾಕ್ತೀನಿ ಅಂತ ಹೇಳ್ತಾಳೆ. ಕಾವೇರಿ ಹನ್ನೆರಡು ಗಂಟೆ ರಾತ್ರಿಗೆ ಹೋಗ್ತಾಳೆ. ಅವರನ್ನು ಫಾಲೋ ಮಾಡ್ಕೊಂಡು ಅನಿಕಾ ಮತ್ತು ಅವಳ ಮಾಮ್ ಹೋಗ್ತಾರೆ. ಆಗ ಕಾವೇರಿ ಆ ಕೆಲಸದವನ ಹತ್ರ ಅಜ್ಜಿ ಬರಲಿಲ್ವಾ ಅಂತ ಹೇಳ್ತಾರೆ. ಅಲ್ಲಿಗೆ ಅಜ್ಜಿ ಮತ್ತು ಶಶಿ ಇಬ್ಬರು ಹೋಗಿರ್ತಾರೆ. ಕಾವೇರಿನ ಇಬ್ಬರು ತಪ್ಕೊಳ್ತಾರೆ. ಕಾವೇರಿನ ಗುರುಗಳ ಹತ್ರ ಅಜ್ಜಿ ಕರ್ಕೊಂಡು ಬರ್ತಿರ್ತಾರೆ. ಯಾಕಂದರೆ ಕಾವೇರಿ ಬಗ್ಗೆ ಅಜ್ಜಿಗೆ ಮತ್ತು ಶಶಿಗೆ ಎಲ್ಲ ಸತ್ಯನೂ ಗೊತ್ತಿತ್ತು. ಅದು ದುರ್ಗಿ ಅಲ್ಲ ಕಾವೇರಿ ಅಂತಲೇ ಕಾವೇರಿ ಸತ್ಯನ ಹೇಳಿದ್ಲು. ಆಗ ಗುರುಗಳ ಹತ್ರ ಅಜ್ಜಿ ಕೇಳ್ತಾರೆ, ನಮ್ಮ ಕಾವೇರಿಗೆ ಏನೂ ತೊಂದರೆ ಇಲ್ಲ ತಾನೇ ಅಂತ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಅವ್ರಿಗೆ ಏನೂ ತೊಂದರೆ ಇಲ್ಲ, ಅವ್ರಿಗೆ ಬೆಟ್ಟದ ಮೇಲಿಂದ ಕೆಳಗೆ ಬಿದ್ದಿದ್ದಕ್ಕೆ ಗರ್ಭಪಾತ ಆಗಿದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಹಾಗಾದರೆ ಕಾವೇರಿ ಅಗಸ್ತ್ಯನ ಆಟ ಆಡಿಸೋದಕ್ಕೆ ಈ ಥರ ಮಾಡ್ತಿರೋದು, ಮುಂದೆ ಎಲ್ಲರಿಗೂ ಈ ವಿಷಯನ ಹೇಳಿದ್ದಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.